ಸರ್ಕಾರಿ ಆಸ್ಪತ್ರೆಯಲ್ಲಿ ಭ್ರಷ್ಟ ಅಧಿಕಾರಿಯ ಲಂಚಾವತಾರ. ಹೆರಿಗೆ ಇನ್ನು ಗರ್ಭಕೋಶ ಶಸ್ತ್ರಚಿಕಿತ್ಸೆಗೆ ಹಣ ಕೊಡ್ಲೇಬೇಕಂತೆ ಈ ಸ್ವಾಮಿಗೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಭ್ರಷ್ಟ ಅಧಿಕಾರಿಯ ಲಂಚಾವತಾರ ನೋಡಿ. ಹೆರಿಗೆ ಗರ್ಭಕೋಶ ಶಸ್ತ್ರಚಿಕಿತ್ಸೆಗೆ ಹಣ ಕೊಡ್ಲೇಬೇಕಂತೆ. ಇಲ್ಲದೆ ಇದ್ರೆ ಹೆರಿಗೆನೂ ಇಲ್ಲ, ಆಪರೇಷನ್ ಕೂಡ ಮಾಡಲ್ವಂತೆ. ತಜ್ಞ ವೈದ್ಯರಲ್ಲದಿದ್ರೂ ಕೂಡ ದುಡ್ಡು ಕೊಟ್ರೆ ಮಾತ್ರ ಹೆರಿಗೆ, ಶಸ್ತ್ರಚಿಕಿತ್ಸೆ ಮಾಡ್ತಾರಂತೆ ದುಡ್ಡು ಕೊಟ್ರೆ. ಕಂತೆ ಕಂತೆ ಲಂಚದ ಹಣ ಜೇಬಿಗಿಳಿಸಿರುವಂತ ವಿಡಿಯೋ ವೈರಲ್ ಆಗಿದೆ. ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿಯ ಲಂಚದ ವಿಚಾರ ನೋಡಿ.
ఫోన్పే నాకు వద్దు, నా దగ్గర ఫోన్పే లేదు, మీ దగ్గర ಯಾವ కేసు?
నేను వేస్తాను నేను వేస్తాను. వెంకటలక్ష్మి గర్భకోశం.
వెంకటలక్ష్మి సార్.
నువ్వు క్యాష్ తెచ్చి
నేను వేసుకొని వచ్చాను. క్యాష్ తెచ్చియప్ప. క్యాష్
నాలుగు సార్. ఆడ ఏటీఎంలో వర్క్ చేయడానికి సార్.
ఎంత ఇది?
ఎంత ఉందినా?
నాలుగు వేల ఐదు వందలు సార్.
నాలుగున్నర ఉందంట. నేను మిగిలిన ఫోన్ పే చేస్తాను అంటాను.
అడిగి పంపించాను సార్ మాకు.
ఫోన్లోకి వేస్తున్నా.
నాకు
ఎంత ఉందినా?
నాలుగు వేల ఐదు వందలు సార్.
నాలుగున్నర ఉందంట. నేను మిగిలిన ఫోన్ పే చేస్తాను అంటాను.
అడిగి పంపించాను సార్ మాకు.
ఫోన్లోకి వేస్తున్నా.
నాకు
ఎంత ఉందినా?
నాలుగు వేల ఐదు వందలు సార్.
నాలుగున్నర ఉందంట. నేను మిగిలిన ఫోన్ పే చేస్తాను అంటాను.
అడిగి పంపించాను సార్ మాకు.
ఫోన్లోకి వేస్తున్నా.
నాకు క్యాష్.
ఫోన్పే చేస్తాను.
ఫోన్పే నాకు వద్దు, నా దగ్గర ఫోన్పే లేదు, మీ దగ్గర ಯಾವ కేసు?
నేను వేస్తాను నేను వేస్తాను. వెంకటలక్ష్మి గర్భకోశం.
వెంకటలక్ష్మి సార్.
నువ్వు క్యాష్ తెచ్చి.
నేను వేసుకొని వచ్చాను. క్యాష్ తెచ్చియప్ప. క్యాష్.
నాలుగు సార్. ఆడ ఏటీఎం.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ರಾಜಪ್ಪ, ನಮ್ಮ ಚಿಕ್ಕಬಳ್ಳಾಪುರದ ಪ್ರತಿನಿಧಿ. ರಾಜಪ್ಪ, ಆರಾಮಾಗಿ ಆರೋಗ್ಯ ಅಧಿಕಾರಿಗಳು ಕುರ್ಚಿ ಮೇಲೆ ಕೂತ್ಕೊಂಡು ಓಪನ್ ಆಗಿ ಕಂತೆ ಕಂತೆ ದುಡ್ಡನ್ನ ಇಳಿಸ್ತಿದ್ದಾರಲ್ಲ, ಏನು ಕತೆ ಇದು? ಯಾವಾಗ ಆಗಿರುವಂತ ಘಟನೆ? ಸದ್ಯ ಕ್ರಮ ಏನಾದ್ರೂ ತೆಗೆದುಕೊಳ್ಳಾಯ್ತಾ ಇವ್ರ ಮೇಲೆ ಅಂತ?
ಅಖಿಲೇಶ್, ಖಂಡಿತ ಏನು ಆ ಬೇಲಿನೇ ಎದ್ದು ಒಲೆ ಮೇಯತಕ್ಕಂತ ಒಂದು ಘಟನೆ ನಡೆತಕ್ಕಂಥದ್ದು. ಯಾಕಂದ್ರೆ ಪ್ರಾಣ ಕಾಪಾಡಬೇಕಾಗಿರ್ತಕ್ಕಂಥ ಡಾಕ್ಟ್ರೇ ಒಂದು ರೋಗಿಗಳ ಪ್ರಾಣ ತೆಗಿತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಇದು ಹಣ ತೆಗೆದು ಅವರ ಹತ್ರ ಪ್ರಾಣ ತೆಗಿತಾ ಇರ್ತಕ್ಕಂಥದ್ದು. ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಘಟನೆ ಸಂಭವಿಸ್ತಕ್ಕಂಥದ್ದು. ಇನ್ನು ಗರ್ಭಕೋಶ ಚಿಕಿತ್ಸೆಗೆ ಅಂತೇಳಿ ಮಹಿಳೆಯರು ಬರ್ದಾಗ ಮಹಿಳೆಯರಿಗೆ ಆ ಚೆಕಪ್ಗೆ ಒಂದಷ್ಟು ಹಣ ಫಿಕ್ಸ್ ಮಾಡಿದ್ದಾರೆ, ಮತ್ತೆ ಆ ಶಸ್ತ್ರಚಿಕಿತ್ಸೆಗೆ ಅಂತೇಳಿ ಒಂದಷ್ಟು ಹಣ ಫಿಕ್ಸ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಡಾಕ್ಟರ್ ನರಸಿಂಹಮೂರ್ತಿ ಏನು ವೈದ್ಯ ಏನಿದ್ದಾರೆ, ಇವರು ಈ ಹೆರಿಗೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡ್ತಿದ್ದಾರೆ. ಇವರು ವಿರುದ್ಧ ಏನು ಲಂಚ ಪಡಿತಿರುವ ವಿಡಿಯೋ ಈಗಾಗಲೇ ಸೆರೆ ಸಿಕ್ಕಿರ್ತಕ್ಕಂಥದ್ದು.
ಇನ್ನು ಕಂತೆ ಕಂತೆ ಹಣ ಲಂಚದ ರೂಪದಲ್ಲಿ ಆ ಜೇಬಿಗೆ ಇಳಿಸ್ತಾ ಇರ್ತಾರೆ. ಆ ವಿಡಿಯೋ ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿರ್ತಕ್ಕಂಥದ್ದು. ಇನ್ನು ಬ್ರೋಕರ್ಗಳನ್ನು ಇಟ್ಕೊಂಡು ದಂಧೆ ನಡೆಸ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಕೂಡ ಆ, ಈಗ ಬಂದಿರತಕ್ಕಂಥದ್ದು. ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿ ನರಸಿಂಹಮೂರ್ತಿಯಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಇವರು ಎಲ್ಲ ಒಂದ್ ಕಡೆ ಪ್ರತಿ ಈಗ ಈ ಬರೀ ನಮಗೆ ಕಂಡುಬಂದ ಹಾಗೆ ಬರೀ ಗುಡಿಬಂಡೆ ಆಸ್ಪತ್ರೆ ಮಾತ್ರ ಅಲ್ಲ, ಎಲ್ಲಾ ಆಸ್ಪತ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲಾ ತಾಲೂಕು ಆಸ್ಪತ್ರೆಗಳು ಇದೇ ಗೋಳು. ಯಾಕಂದ್ರೆ ಆ ಹೆರಿಗೆ ಆಗಿರ್ಬೋದು, ಮತ್ತೆ ಗರ್ಭಕೋಶ ಆಪರೇಷನ್ ಆಗಿರ್ಬೋದು, ಎಲ್ಲಕ್ಕೂ ಕೂಡ ಇಂತಿಷ್ಟು ಇಂತಿಷ್ಟು ಅಂತ ಹತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಸಾವಿರ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಅದನ್ನ ಕೊಡಿಲ್ಲ ಅಂದ್ರೆ ಬೇರೆ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಅದು ಕೊಟ್ರೆ ಮಾತ್ರ ಇಲ್ಲಿ ಇದೇ ಇದೇ ಆಸ್ಪತ್ರೆಯಲ್ಲಿ ಇಟ್ಟು ಬಹಳ ಚೆನ್ನಾಗಿ ನೋಡ್ಕೊಂಡು ಅವ್ರನ್ನ ಚಿಕಿತ್ಸೆ ಕೊಟ್ಟು ಕಳಿಸ್ತಾರೆ. ಈ ರೀತಿ ಒಂದು ಡಾಕ್ಟರ್ಗಳೇ ಇವತ್ತು ವೈ ಗರ್ಭಕೋಶ ಆಪರೇಷನ್ ಅಂತೇಳಿ ಕೂಲಿ ನಾಲಿ ಮಾಡಿ ಬಡವರೇ ಹೆಚ್ಚಾಗಿ ಹೋಗ್ತಕ್ಕಂಥ ಆಸ್ಪತ್ರೆಗಳು, ಅಂತವ್ರ ಬಳಿ ಇವರು ರಕ್ತವನ್ನ ಹೀರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಈಗ ಡೈರೆಕ್ಟ್ ಆಗಿ ವಿಡಿಯೋ ಆ ವಿಡಿಯೋದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಯಾಕಂದ್ರೆ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿರ್ತಕ್ಕಂಥದ್ದು. ಈಗ ಆ ಮೇಲಾಧಿಕಾರಿಗಳು ಕೂಡ ಈ ವಿಡಿಯೋ ಹೋಗಿದೆ, ಅವರು ಕೂಡ ಕ್ರಮ ಕೈಗೊಳ್ತೀವಿ, ಆ ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಅವ್ರ ವಿರುದ್ಧ ಕ್ರಮ ಕೈಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡೋದಾಗಿದೆ, ಅಮಾನತ್ ಮಾಡೋದಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಖಿಲೇಶ್.
ಜೊತೆಲಿ ಈ ವಿಡಿಯೋ ಆಗಿರೋದು ಮಹಿಳೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತೆ ಶಸ್ತ್ರಚಿಕಿತ್ಸೆಗೆ ಹೋಗ್ತಾರೆ, ಆ ಸಂದರ್ಭದಲ್ಲೇ ಅವರು ಹಣಕ್ಕೆ ಬೇಡಿಕೆ ಇಟ್ಟಿರೋದು, ತೆಗೆದುಕೊಂಡಿರೋದು. ಈ ಹಿಂದೆಯೂ ಕೂಡ ಇಂಥ ಘಟನೆ ಏನಾದರೂ ವರದಿ ಆಗಿತ್ತಾ? ಈ ರೀತಿ ಲಂಚ ಪಡಿತಾರೆ ಅನ್ನೋ ಆರೋಪ ಏನಾದರೂ ಕೇಳಿಬಂದಿತ್ತಾ ಏನು?
ಅಖಿಲೇಶ್, ಈ ತರ ಇದು ಇದನ್ ಮೊದಲನೇ ಅಲ್ಲ, ಈ ತರ ಘಟನೆಗಳು ಸುಮಾರು ಬೆಳಕಿಗೆ ಬಂದಿದಾವೆ. ಆದ್ರೆ ಎಲ್ಲ ಒಂದ್ ಕಡೆ ಅವೆಲ್ಲ ಮುಚ್ಚಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು ಡಾಕ್ಟರ್ಗಳೇ. ಅಲ್ಲಿ ಅವ್ರವ್ರಿಗೆ ಯಾರಿಗೆ ಒಂದು ಐದು ಹತ್ತು ಲಂಚ ಕೊಟ್ಬಿಟ್ಟು ಅದನ್ನ ಮುಚ್ಚಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಆದ್ರೆ ಈಗ ಯಾರೋ ಒಬ್ಬ ಇದರಿಂದ ಮನನೊಂದಿರ್ತಕ್ಕಂಥ ಊರು ಈ ವಿಡಿಯೋವನ್ನ ಇವತ್ತು ಹೊರಬಿಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲೋ ಕೂಲಿನಾಲಿ ಮಾಡ್ತಕ್ಕಂಥದ್ದು, ಅದೇ ರಿಮೋಟ್ ಏರಿಯಾ, ಅಂದ್ರೆ ಸಿಕ್ಕಾಪಟ್ಟೆ ಆಂಧ್ರ ಮತ್ತು ಕರ್ನಾಟಕದ ಬಾರ್ಡರ್ ಇರ್ತಕ್ಕಂಥ ಒಂದು ರಿಮೋಟ್ ಏರಿಯಾ ಅದು. ಅಂತ ಜನಗಳಿಂದ ಅಲ್ಲಿ ಕೂಲಿನಾಲಿ ಕೂಡ ಮಾಡಕ್ಕೆ ಅದು ಕೂಲಿ ಕೂಡ ಸಿಕ್ಕೋದಿಲ್ಲ. ಅಂತಹ ಸ್ಥಳಗಳಿಂದ, ಅಂತ ಊರುಗಳಿಂದ ಬರ್ತಾರೆ ಆಸ್ಪತ್ರೆಗೆ. ಅಂತ ಜನಗಳ ಬಳಿ ಇವರು ಈ ತರ ವಸೂಲಿ ಮಾಡ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಇವ್ರಿಗೂ ಕೂಡ ಒಂದು ಕರುಣೆ ಇಲ್ದಿರ ವಸೂಲಿ ಮಾಡ್ತಾ ಇದ್ರು. ಇದು ಇವತ್ತು ಸಿಕ್ಕಾಕೊಂಡು ಇವತ್ತು ವೈದ್ಯರ ಅಸಲಿ ಮುಖ ಇವತ್ತು ಬೆಳಕಾಗಿರ್ತಕ್ಕಂಥದ್ದು ಅಖಿಲೇಶ್.
ಎಸ್ ಎಸ್ ಧನ್ಯವಾದಗಳು ರಾಜಪ್ಪ ತಮ್ಮೆಲ್ಲ ಮಾಹಿತಿಗೆ.